ನಾನು ನಿಮ್ಮ ChanDrahaS ಬೌನ್ಸ್ ಬ್ಯಾಕ್ನ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಒಬ್ಬ 25ರ ಹರೆಯದ ಯುವಕ ಒಮ್ಮೆ ಒಂದು ವಿಶಾಲವಾದ ಬರಡು ಪ್ರದೇಶದ ಮೂಲಕ ಹೋಗಬೇಕಾಯಿತು. ಒಂದು ಮರಗಿಡಗಳಿಲ್ಲದ ನಿರ್ಜನ ಪ್ರದೇಶ. ಯುವಕನಿಗೆ ವಿಶಾಲವಾದ ಮೈದಾನದಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಮುದುಕ ಕಂಡ. ವಯಸ್ಸಿನಿಂದ ಬೆನ್ನು ಬಾಗಿದ್ದ ಮುದುಕ ಮಾವಿನ ಸಸಿಗಳನ್ನು ನೆಡುತ್ತಿದ್ದ. ಆತನನ್ನು, ಅಜ್ಜ, ಈಗಾಗಲೇ ಮುದಿಯಾಗಿರುವ ನೀನು ನೆಡುತ್ತಿರುವ ಸಸಿ ಮರವಾಗಿ ಹಣ್ಣು ಬಿಡುವುದು ಯಾವಾಗ? ಆ ಹಣ್ಣನ್ನು ನೀನು ತಿನ್ನುವುದು ಯಾವಾಗ ಎಂದು ಯುವಕ ಕೇಳಿದ. ಬೆನ್ನು ಬಾಗಿದ ಆ ಹಣ್ಣು ಹಣ್ಣು ಮುದುಕ ನಸುನಗುತ್ತಾ ಹೇಳಿದ, ನನ್ನ ತಾತ ಮುತ್ತಾತರು ನೆಟ್ಟ ಮರಗಳ ಫಲ ತಿಂದೇ ಬದುಕಿದ ನಾನು ಈಗ ಸಸಿಗಳನ್ನು ನೆಡುತ್ತಿದ್ದೇನೆ. ನನ್ನ ಹೆಂಡತಿ ಮಕ್ಕಳು ಸತ್ತು ಎಷ್ಟೋ ವರ್ಷಗಳಾದವು. ನನ್ನ ಕೊನೆಯ ದಿನಗಳನ್ನು ಎಲ್ಲರಿಗೂ ಉಪಯೋಗವಾಗುವಂತಹ ಏನಾದರೂ ಕೆಲಸ ಮಾಡಬೇಕೆಂದು ತೀರ್ಮಾನಿಸಿ ಈ ಸಸಿಗಳನ್ನು ನೆಡುತ್ತಿದ್ದೇನೆ. ಮುಂದೆ ಯಾರಾದರೂ ತಿನ್ನಲಿ ಬಿಡಿ, ಈ ಬರಡು ಪ್ರದೇಶ ಮುಂದೆ ಎಂದಾದರೂ ಸುಂದರ ತೋಟವಾಗಲಿ ಬಿಡಿ ಎಂದು ಹೇಳಿ ತನ್ನ ಕಾಯಕ ಮುಂದುವರಿಸಿದ. ಇದಾದ ಸುಮಾರು 30 ವರ್ಷಗಳ ನಂತರ ಆಕಸ್ಮಿಕವಾಗಿ ಆ ಯುವಕ ಮತ್ತದೇ ಪ್ರದೇಶಕ್ಕೆ ಬಂದ. ಅಷ್ಟು ಹೊತ್ತಿಗೆ ಆತನ ಬೆನ್ನು ಸ್ವಲ್ಪ ಬಾಗಿತ್ತು. ಆದರೆ ಆತ ಕಂಡ ದೃಶ್ಯ ಆತನ ಕಣ್ಣರಳುವಂತೆ ಮಾಡಿತು. ಹಿಂದಿದ್ದ ಬೆಂಗಾಡು ಪ್ರದೇಶ ಸುಂದರ ಮಾವಿನ ತೋಟವಾಗಿ ಮಾರ್ಪಾಡುಗೊಂಡಿತ್ತು. ಈ ಬದಲಾವಣೆ ಹೇಗೆಂದು ಯೋಚಿಸಿದಾಗ ಬೆನ್ನು ಬಾಗಿದ್ದ ಮುದುಕ ಕಾಣಲಿಲ್ಲ. ಆದರೆ ಹೂ ಹಣ್ಣುಗಳಿಂದ ಬಾಗುತ್ತಿದ್ದ ಗಿಡ ಮರಗಳು ಕಂಡವು. ಹಕ್ಕಿಗಳ ಚಿಲಿಪಿಲಿ, ಪ್ರಾಣಿಗಳ ಓಡಾಟ ಮತ್ತು ಮರಗಳಲ್ಲಿ ಬಿಟ್ಟಿದ್ದ ಹೂಗಳ ಸುವಾಸನೆ ಆ ಪ್ರದೇಶವನ್ನೆಲ್ಲ ವ್ಯಾಪಿಸಿತ್ತು. ಈ ಬದಲಾವಣೆಗೆ ಕಾರಣ ಯಾರೋ ಒಬ್ಬ ಪುಣ್ಯಾತ್ಮರು ಬದಲಾವಣೆ ತರಲು ಮಾಡಿದ ತೀರ್ಮಾನ. ಇದು ಎಂದೋ ಎಲ್ಲೋ ನಡೆದ ಘಟನೆಯಲ್ಲ. ಇಂತಹ ಬದಲಾವಣೆ ತರುವ ಪುಣ್ಯಾತ್ಮರು ಇಂದೂ ಇದ್ದಾರೆ. ನೂರಾರು ಮರಗಳನ್ನು ನೆಟ್ಟಿರುವ ಸಾಲು ಮರದ ತಿಮ್ಮಕ್ಕ ದಂಪತಿಗಳ ಪರಿಚಯವಿಲ್ಲದಿರುವವರು ಯಾರು? ನಾವು ಈ ವರ್ಷ ಮುಗಿಯುವುದರೊಳಗೆ ಒಂದಾದರೂ ಸಸಿ ನೆಟ್ಟು ಅದನ್ನು ಪೋಷಿಸಿ ಬೆಳೆಸುವ ಸಣ್ಣ ಸಂಕಲ್ಪ ಮಾಡಲು ಸಾದ್ಯವೇ?